Hi friends, Flavour by Sheeba ಚಾನಲ್ಗೆ ಸ್ವಾಗತ. ಇವತ್ತೊಂದು ಅವರೆಕಾಳು ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಚಾನಲ್ನ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವ್ರು ದಯವಿಟ್ಟು ಮಾಡ್ಕೊಳ್ಳಿ. ಹಾಗೆ ನನ್ನ ವೀಡಿಯೋಸ್ನ ಡೈಲಿ ವಾಚ್ ಮಾಡಿ. ಡೈಲಿ ವಾಚ್ ಮಾಡ್ತಿರೋ ನನ್ನೆಲ್ಲ ಫ್ರೆಂಡ್ಸ್ಗೂ thanks A lot. ಮತ್ತು ಒಂದು ಲೈಕ್ ಕೊಡಿ, ನಿಮಗೆ ಖುಷಿ ಆದರೆ ಶೇರ್ ಮಾಡಿ. ನೋಡಿ, ರೆಡಿ ಇರುವಂಥ ಅವರೆಕಾಳು ಗೊಜ್ಜು ಇದು ಚಪಾತಿ, ರೊಟ್ಟಿ, ಪೂರಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮಧ್ಯಾಹ್ನ ಲಂಚ್ ಬಾಕ್ಸ್ ತೊಗೊಂಡೋದ್ರೂ ಖುಷಿಯಾಗಿ ನಮಗೆ ಲಂಚ್ನ ಮಾಡ್ಬೋದು. ನೋಡಿ, ಅವರೆಕಾಳನ್ನ ಚೆನ್ನಾಗಿ ತೊಳೆದು ಕುಕ್ಕರ್ಗೆ ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ನೀರು ಹಾಕಿ ಉಪ್ಪು ಹಾಕ್ಬಿಟ್ಟು ಬೇಯಿಸ್ಕೊಳ್ಳಿ. ಫಸ್ಟ್ ಅದನ್ನ ಬೇಯಿಸಿಟ್ಕೊಂಬಿಡ್ಬೇಕು, ಆಯಿತಾ? ನೋಡಿ, ಬೆಂದಿರೋಂಥ ಅವರೆಕಾಳು ನೋಡಿ, ಹೀಗೆ ಒಂದ ಎರಡು ವಿಷಿಲ್ ಸಾಕು. ಅದಾದಮೇಲೆ ಮತ್ತೆ ಗೊಜ್ಜು ಜೊತೆಗೆ ಬೇಯುವಾಗ ಸಾಫ್ಟಾಗಿ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಈಗ ಏನೇನು ಗ್ರೈಂಡ್ ಮಾಡೋಕ್ಕೆ ಬೇಕು ನೋಡೋಣ. ಶುಂಠಿ ಒಂದು ಪೀಸು, ಒಂದು 4 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಈರುಳ್ಳಿ, ಆಮೇಲೆ ಒಂದು ಬೆಳ್ಳುಳ್ಳಿ, ಲವಂಗ 4, ಒಂದು ಚಕ್ಕೆ 3 ಪೀಸು, ತೆಂಗಿನಕಾಯಿ ಸ್ವಲ್ಪ. ಇದಿಷ್ಟನ್ನು ಚೆನ್ನಾಗಿ ತೊಳೆದು ಎಲ್ಲ ಕಟ್ ಮಾಡಿ ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡಿ ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಗ್ರೈಂಡ್ ಆಗಿರೋಂಥ ಮಸಾಲೆ ಇದು. ಈಗ ಕಟ್ಟಿಂಗ್ಸ್ ಏನೇನು ಬೇಕು ನೋಡ್ಕೊಳ್ಳಿ. ಬದನೆಕಾಯಿ ಒಂದು 2 ಬದನೆಕಾಯಿ ತೊಗೊಂಡಿದ್ದೀನಿ, ಮತ್ತು ಈರುಳ್ಳಿ, ಟೊಮ್ಯಾಟೊ, ಆಲೂಗಡ್ಡೆ, ಪೊಟ್ಯಾಟೊ ಅದು ಇದನ್ನು ರೆಡಿ ಮಾಡಿ ಕಟ್ಟಿಂಗ್ಸ್ ಮಾಡಿ ಇಟ್ಕೊಳ್ಳಿ. ನಾನು ಯಾವಾಗಲೂ ಹೇಳ್ತೀನಿ ನಿಮಗೆ, ನೀವು ಕೂಡ ಮನೇಲಿ ಹೀಗೇ ಎಲ್ಲ ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬೇಗ ಆಗುತ್ತೆ ಕುಕ್ಕಿಂಗು. ಮಾಡೋ ಟೈಮಲ್ಲಿ ಹುಡ್ಕಕ್ಕೆ ಹೋಗಬೇಡಿ ಎಲ್ಲಿ ಏನಿದೆ ಅಂತೇಳಿ. ನೋಡಿ, ಈಗ ಕುಕ್ಕರ್ ಇಡಿ. ಕುಕ್ಕರ್ ಇಟ್ಬಿಟ್ಟು ಕುಕ್ಕರ್ ಬಿಸಿ ಆದಮೇಲೆ ಎಣ್ಣೆ ಹಾಕಬೇಕು. ಎಣ್ಣೆ ಬಿಸಿ ಆದಮೇಲೆ ಆನಿಯನ್ ಕಟ್ ಮಾಡ್ಕೊಂಡಿದ್ವಲ್ಲ, ಸಣ್ಣ ಸಣ್ಣದಾಗಿ ಉದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿದ್ವಲ್ಲ, ಅದನ್ನು ಹಾಕಿ ಸ್ವಲ್ಪ ಬಾಡಿಸಿ ನೋಡಿ, ಕಲರ್ ಚೇಂಜ್ ಆಗುತ್ತೆ ನೋಡಿ. ಈ ಟೈಮಲ್ಲಿ ರುಬ್ಬಿಟ್ಟಂಥ ಮಸಾಲೆನ ಹಾಕಬೇಕು. ಆ ಮಸಾಲೆ ಎಲ್ಲವನ್ನು ಹಾಕಿ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿ. ನೀರು ಹಾಕಬೇಡಿ, ಅದು ಇರಲಿ, ಆಮೇಲೆ ನಾನು ಹೇಳ್ತೀನಿ. ಆಮೇಲೆ ಅರ್ಧ ಸ್ಪೂನು ಅರಿಶಿನ ಪುಡಿ, ಧನಿಯಾ ಪುಡಿ 1 ಸ್ಪೂನು, ಆಮೇಲೆ ಅಚ್ಕಾರದ ಪುಡಿ 1 ಸ್ಪೂನು. ನಾವು ಹಸಿಮೆಣಸಿಗೆ ಹಾಕಿದ್ದೀವಿ ಆಲ್ರೆಡಿ 4. ನಿಮ್ಮ ಖಾರಕ್ಕೆ ನೋಡಿ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ಈಗ ಮಿಕ್ಸಿ ಜಾರ್ ತೊಳೆದಂಥ ನೀರನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಅದನ್ನು ಹಾಗೇ ಬಿಡಿ, ಹಾಗೇ ಫ್ರೈ ಆಗಲಿ, ಕಲರೇ ಚೇಂಜ್ ಆಗುತ್ತೆ ನೋಡಿ, ಆಯಿತಾ? ಅದು ಚೆನ್ನಾಗಿ ಎಣ್ಣೆ ಬಿಟ್ಕೊಳ್ಬೇಕು, ಆಗಲೇ ಹಸಿ ಮಸಾಲೆದು ವಾಸನೆ ಹೋಗೋದು. ಅದ್ರ ಮುಂಚೆ ನೀರು ಹಾಕ್ಬಿಡ್ಬಾರ್ದು. ಎಣ್ಣೆ ಎಲ್ಲ ಹಿಂಗೆ ಬಿಟ್ಕೊಂಡ್ಮೇಲೆ ಬದನೆಕಾಯಿ, ಆಲೂಗಡ್ಡೆ, ಪೊಟ್ಯಾಟೊ ಅದು, ಆಮೇಲೆ ಟೊಮೆಟೊ, ಅದನ್ನು ಹಾಕ್ಬಿಟ್ಟು ಇದ್ರ ಜೊತೆಗೆ ಬೇಯಿಸಿದಂಥ ಅವರೆಕಾಳು, ಅಲ್ಲೂ ನಾವು ಉಪ್ಪು ಹಾಕಿ ಬೇಯಿಸಿದ್ದೀವಿ ಆಯಿತಾ, ಅದರದ್ದು ಉಪ್ಪಿರುತ್ತೆ, ಅದೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಒಂದು ಸಲ ನೋಡ್ಕೊಳ್ಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತೇಳಿ. ಆ ನೀರು ಅಷ್ಟೇ, ಜಾಸ್ತಿ ಹಾಕಬಾರ್ದು. ಕುಕ್ಕರ್ ಲಿಡ್ ಮುಚ್ಚಿಬಿಟ್ಟು ಒಂದೇ ಒಂದು ವಿಷಿಲಿಗೆ ತೆಗೀರಿ. ನೋಡಿ, ನಿಮ್ಮದು ಅವರೆಕಾಳು ಗೊಜ್ಜು ರೆಡಿ ಇದೆ. ಖುಷಿಯಾದರೆ ಅನ್ನಕ್ಕೂ ತಿನ್ಬೋದು, ಬಟ್ ಇದು ಚಪಾತಿ ಪೂರಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಏನಾದರೂ ನಿಮಗೆ ತೆಳ್ಳಗೆ ಅನ್ನಿಸ್ತು ಅಂತಂದರೆ ಸ್ವಲ್ಪ ಹೊತ್ತು ಬಿಡಿ, ಅದು ಚೆನ್ನಾಗಿ ಗಟ್ಟಿ ಆಗಲಿ, ತಿಕ್ಕಾಗಬೇಕು ನೋಡಿ, ಈ ಥರ ತಿಕ್ಕಾಗಬೇಕು. ಆಮೇಲೆ ಅದನ್ನ ಸರ್ವ್ ಮಾಡ್ಕೊಳ್ಳಿ. ಅದು ತಿನ್ನುವಾಗ ನನ್ನ ನೆನ್ಪು ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. Take care, bye bye, thank you.